ಅಡಿಕೆ ಬೆಳೆಗಾರ ಏನನ್ನ ಅದ್ರ ತೊಗರಿನ ಬೆಳ್ಕೊಂಡ್ರೆ ಗಿಡದ ಪಕ್ಕದಲ್ಲಿ ಒಂದೊಂದು ನೆರಳು ಆಗುತ್ತೆ, ಎಲೆ ಉದ್ರಿದೆಲ್ಲ ಗೊಬ್ಬರನೂ ಆಗುತ್ತೆ.
ಹೌದು, ನೆರಳು ಗೊಬ್ಬರನೂ ಆಗುತ್ತೆ. ಇದನ್ನು ಗೆಜ್ಜೆ ಬಿಡಿಸಿದ್ರೆ ಗೆಜ್ಜೆನೂ ಸಿಗುತ್ತೆ, ತೊಗರಿನೂ ಸಿಗುತ್ತೆ.
ಹೌದು ಹೌದು. ಹಾಂ
ಅದು ಇಲ್ಲಿ ಜಾಸ್ತಿ ಇರುವೆಗಳು ಜಾಸ್ತಿ, ಕೆಂಪಿರಗಳು ಜಾಸ್ತಿ.
ಹ್ಞೂ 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 ಸರಿ ಸರಿ ಸರಿ.
ಹಂಗಾಗಿ ಅದನ್ನ ಬಿಟ್ಟರೆ ಇನ್ನೇನು ಹಾಕಿರ್ಲಿಲ್ಲ.
ಓಕೆ.
ಟೋಟಲ್ ಇದಕ್ಕೆ ಮಾಡಿರೋದು ಎರಡು ಸರಿ ಡಾಕ್ಟರ್ ಸಾಯಲ್, ಎರಡು ಸರಿ ಸ್ಲರಿ. ಇಲ್ಲಿ ಕೆಲಸ ಮಾಡೋರು ಹೇಳ್ತಾರೆ ಯಾವಾಗಲೂ ನಿನ್ನ ಈ ಥರ ಶುಂಠಿ ಬೆಳೆದಿರ್ಲಿಲ್ಲ ಅಂತ.
ಹಾಂ,
ಸರ್ ಒಂದು ಎಂಟು ಅಡಿ ಇದೆ ಸರ್ ಹೈಟು.
ಎಂಟಡಿ ಮಾಡಿದ್ರಿ ಬಿಗಿನಿಂಗಿಂದ?
ಬಿಗಿನಿಂಗು ಬೀಜೋಪಚಾರ ಒಂದು ಮಾಡಿದ್ದೀನಿ.
ಯಾವ್ದು ಮಾಡಿದ್ರಿ?
ಬೀಜೋಪಚಾರ ಅಜಿಸ್ಟ್ರೋಬೆ ಹಾಂ ಅದೊಂದು ಮಾಡಿದ್ದೀನಿ.
ಅಜೋಸ್ಪಿರಿಲಮ್. ಓಕೆ. ಹಾಂ,
ಅದಾದಮೇಲೆ ನೆಕ್ಸ್ಟು ಒಂದು ತಿಂಗಳಿಗೆ ಫರ್ಟಿಲೈಸರ್ ಬೂಸ್ಟ್ ಹಾಕಿದ್ವಿ.
ಅಂದರೆ ಸರ್ ಬೀಜೋಪಚಾರ ಇಮಿಡಿಯೇಟ್ ನಾಟಿ ಮಾಡಿದ್ರಾ?
ಇಲ್ಲ, ಇಪ್ಪತ್ತು ದಿವಸ ಆದಮೇಲೆ ಇಪ್ಪತ್ತು ದಿವಸ ಆದಮೇಲೆ ನಾಟಿ ಮಾಡಿದ್ದು.
ಇಪ್ಪತ್ತು ದಿವಸ ಆದಮೇಲೆ. ಓಕೆ.
ನಾಟಿ ಮಾಡುವಾಗಲೂ ನಾವು ಯಾವುದೂ ಹಾಕಿಲ್ಲ, ಯಾವುದು ಕೆಮಿಕಲ್ ಯಾವುದು ಹಾಕಲಿಲ್ಲ.
ಹಾಂ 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 ಸರಿ.
ಅದಾದಮೇಲೆ ನಾಟಿ ಮಾಡಿದ್ದಷ್ಟೇ.
ಹಾಂ.
ಅದ್ರ ಜೊತೆಗೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೆ, ಸ್ವಲ್ಪ ಗೆದ್ದಲು ಹುಳ ಅದು ಇದು ಇರ್ತದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಇದನ್ನು ಹಾಕಿದ್ದೆ ಅಷ್ಟೇ.
ಹ್ಞೂ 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 ಹ್ಞೂ
ಫ್ರೀಡನ್ ಕಾಳು ಹಾಕಿ ಸ್ವಲ್ಪ ಹಾಕೊಂಡಿದ್ದೆ.
ಯಾವುದು?
ಫ್ರೀಡನ್ ಕಾಳು ಅಂತ ಬರುತ್ತಲ್ಲ ಅದು ಅದು ಇಲ್ಲಿ ಜಾಸ್ತಿ ಇರುವೆಗಳು ಜಾಸ್ತಿ, ಕೆಂಪಿರಗಳು ಜಾಸ್ತಿ.
ಓಕೆ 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 ಓಕೆ. ಹಾಂ. ಹ್ಞೂ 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 ಸರಿ ಸರಿ ಸರಿ.
ಹಂಗಾಗಿ ಅದನ್ನ ಬಿಟ್ಟರೆ ಇನ್ನೇನು ಹಾಕಿರಲಿಲ್ಲ.
ಓಕೆ.
ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ಬೂಸ್ಟ್ ಹಾಕಿದ್ವಿ, ಫರ್ಟಿಲೈಸರ್ ಬೂಸ್ಟ್ ಹಾಕಿದ್ವಿ.
ಫರ್ಟಿಲಿಟಿ ಬೂಸ್ಟರು. ಹಾಂ
ಅದು ಹಾಕಿದ್ಮೇಲೆ ಮತ್ತೆ ಹದಿನೈದು ದಿವಸ ಆದಮೇಲೆ ಸ್ಲರಿ, ಮೊದಲು ಪಾಸ್ಪೇಟ್ ಕೊಟ್ವಿ.
ಹಾಂ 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 ಹಾಂ.
ಅದಾದಮೇಲೆ ಇನ್ನೊಂದು ತಿಂಗಳಾದ್ಮೇಲೆ ಮತ್ತೆ ಬೂಸ್ಟು, ಮತ್ತೆ ಇನ್ನು ಹದಿನೈದು ದಿವಸ ಆದಮೇಲೆ ಒಂದು ಸ್ಲರಿ.
ಓಕೆ
ಟೋಟಲ್ ಇದಕ್ಕೆ ಮಾಡಿರೋದು ಎರಡು ಸರಿ ಡಾಕ್ಟರ್ ಸಾಯಲ್, ಎರಡು ಸರಿ ಸ್ಲರಿ.
ಸರ್, ಎಷ್ಟು ಜಾಗ ಬರುತ್ತೆ ಇದು?
ಸರ್ ಇದೊಂದು ಹತ್ತು ಕುಂಟೆ ಬರುತ್ತೆ ಸರ್, ಹತ್ತು ಕುಂಟೆ ಬರುತ್ತೆ. ಮೊದಲು ಇದಕ್ಕಿಂತ ನಾವು ಶುಂಠಿ ಮಾಡ ನಾಟಿ ಮಾಡೋದಕ್ಕಿಂತ ಮುಂಚೆ ಹಸಿರೆಲ್ಲ ಗೊಬ್ಬರನೂ ಮಾಡಿದ್ದೆ. ಡೇಂಚ್ ಹಾಕಿ ಡೇಂಚ್ ಹಾಕಿ ಅದು ಫುಲ್ಲು ಹೈಟ್ ಇತ್ತು, ಒಂದು ಎಂಟು ಅಡಿ ಹೈಟ್ ಇತ್ತು.
ಯಾವುದು ಡಯಂಚ್ ಹಾಕಿದ್ರಾ? ಹಾಂ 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 ಹಾಂ.
ಅದಾದ್ಮೇಲೆ ಹೊಡೆದೇ ಆದ್ಮೇಲೆ ಮತ್ತೆ ಇದನ್ನ ಹಾಕಿರೋದು ಸರ್. ಒಂದು ತ್ರೀ ಫೀಟ್ ಆರ ಬಂದಿದೆ ಸರ್ ಹೈಟ್.
ಹೌದಾ?
ಟೂ ಅಂಡ್ ಹಾಫಿಂದ ತ್ರೀ ಫೀಟ್ ತನಕನೂ ಇದೆ.
ಹಾಂ
ಬೆಳಿಗ್ಗೆ ಹೊತ್ತಿಲ್ಲಿ ಬಂದ್ರೆ ಓಡಾಡಕ್ ಬಂದ್ರೆ ಫುಲ್ ಒದ್ದೆ ಅಂತೂ ಹಾಕ್ತೀವಿ, ಫುಲ್ಲು ಫುಲ್ ಇಲ್ಲಿ ತನಕನೂ ಎದೆ ಗಂಟನೂ ಒದ್ದೆ ಹಾಕ್ತೀವಿ.
ಹಾಂ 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 ಹಾಂ. ಓಕೆ. ಅಲ್ಲ, ಇಲ್ಲಿ ಯಾಕಂದ್ರೆ ಸ್ವಲ್ಪ ಟ್ರೆಂಚಸ್ ಕೂಡ ಇದೆ, ಕಾಲುವೆ ತೆಗೆದಿರೋದ್ರಿಂದ ಸೊ ಸ್ವಲ್ಪ ಹಳ್ಳ ಇರುತ್ತೆ ಅಲ್ಲಿ ಜಾಗ, ಓಡಾಡೋ ಜಾಗ.
ಹೌದು, ಹ್ಞೂ ಹ್ಞೂ ಹಾಂ ಹೌದೌದು,
ಸೊ ಆ ಲೆಕ್ಕಕ್ಕೆ ನೋಡಿದಾಗ ಒಂದು ಎರಡು ಎರಡೂವರೆ ಎರಡೂವರೆ ಅಡಿ ಅಂತೂ ಇದೆ.
ಎರಡೂವರೆ ಅಡಿ ಇದೆ ಸರ್. ಸ್ಪ್ರೇಸು ಯಾವುದು ಕೊಟ್ಟಿಲ್ಲ ಸರ್. ಬೇವಿನ ಹಿಂಡಿ ಒಂದ್ಸರಿ, ಬೇವಿನ ಎಣ್ಣೆ ಒಂದ್ಸರಿ ಹೊಡೆದಿದ್ವಿ.
ಹಾಂ.
ಇನ್ನು ಅದು ಬಿಟ್ಟರೆ ಎಲ್ಲೆಲ್ಲಿ ಕಾಯಿಲೆ ಬರುತ್ತೆ ಕಾಯಿಲೆ ಬಡ್ಡೆಗೆ ಕೆಮಿಕಲ್ ಸ್ಪ್ರೇ ಮಾಡ್ಕೊಂಡಿದ್ವಿ ಅಷ್ಟೇ.
ಓಕೆ, ಇಲ್ಲಿ ಕೊಳೆ ರೋಗ ಬಂದಿದೆ, ಅಲ್ಲಿ ಫಂಗಿಸೈಡ್ ಮಾಡಿದ್ದೀರಾ, ಡ್ರಂಚ್ ಮಾಡಿರೋದು.
ಕೊಳೆ ರೋಗ ಎಲ್ಲಿ ಬಂದಿದೆ ಅಲ್ಲಿ ಅಲ್ಲಿ ಒಂದ್ಸರಿ ಕೊಟ್ಟಿದ್ವಿ, ಡ್ರಂಚ್ ಮಾಡಿರೋದು.
Okay sir.
P I B ಒಂದ್ಸರಿ ಮಾಡಿದ್ದೀನಿ ಸರ್. ಪಿ ಐ ಬಿ ಸಸ್ಯ ಸಂರಕ್ಷಕ, ಗ್ರೋತ್ ಪ್ರಮೋಟರು ಮೂರು ಒಂದ್ಸರಿ ಕೊಟ್ಟಿದ್ದೀನಿ.
ಹಾಂ ಹಾಂ. ಓಕೆ ಸರಿ.
ಅದನ್ನು ಕೊಟ್ಟಿದ್ದು ನಾಲ್ಕು ತಿಂಗಳಾದ್ಮೇಲೆ ಕೊಟ್ಟಿರೋದು, ಮೊದಲೇ ಸ್ಪ್ರೇ ಮಾಡಿರಲಿಲ್ಲ.
ಹ್ಞೂ. ಓಕೆ.
ನಾಲ್ಕು ತಿಂಗಳಾದ್ಮೇಲೆ ಪಿ ಐ ಬಿನ ಮಾಡಿರೋದು.
ಯಾರಾದರೂ ನಿಮ್ಮ ಇಲ್ಲಿ ಸುತ್ತಮುತ್ತ ಜನ ನೋಡ್ತಾರಾ ಸರ್ ಇದನ್ನು?
ನೋಡ್ತಾರೆ, ಹೇಳ್ತಾರೆ ಎಷ್ಟು ಹೈಟ್ ಬೆಳ್ ನಮ್ಮನೆ ಈ ಕೆಲಸ ಮಾಡೋರು ಹೇಳ್ತಾರೆ ಜಾಸ್ತಿ.
ಏನು ಹೇಳ್ತಾರೆ? ಹಾಂ ಹಾಂ ಹಾಂ.
ನಾವು ಮೇಯ್ನ್ ಅಂದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಹೊರಗಡೆ ಅವ್ರು ಬರೋದು ಕಮ್ಮಿ ಇಲ್ಲಿಗೆ, ಯಾಕೆಂದ್ರೆ ಸುತ್ತ ತೋಟ ಇದೆ, ಮಧ್ಯದಲ್ಲಿ ಇದಿರೋದ್ರಿಂದ ಬರೋದು ಕಮ್ಮಿ.
ಓಕೆ. ಹಾಂ. ಹ್ಞೂ.
ಇಲ್ಲಿ ಕೆಲಸ ಮಾಡೋರು ಹೇಳ್ತಾರೆ ಯಾವಾಗ್ಲೂ ನಿನ್ನ ಈ ತರ ಶುಂಠಿ ಬೆಳೆದಿರ್ಲಿಲ್ಲ ಅಂತ.
ಹಾಂ ಹಾಂ
ಹ್ಮ್ ಅಷ್ಟು ಹೈಟ್ ಇದೆ, ಮಣ್ಣು ಕೊಡಕ್ ಆಗ್ಲಿಲ್ಲ ಒಂದ್ಸರಿ.
ಹಾಂ ಹಾಂ ಹಾಂ.
ಮಣ್ಣು ಕೊಡೋರ್ಗೆ ಕಣ್ಣು ಹೊಡಿಯೋದು ಈ ತರ ಆಗುತ್ತಲ್ಲ, ಹೈಟ್ ಇದೆಯಲ್ಲ, ಕೊಡಕ್ ಆಗ್ತಿರ್ಲಿಲ್ಲ ಅವ್ರಿಗೆ.
ಹ್ಞೂ. ಓಕೆ ಓಕೆ. ಹಾಂ.
ಬ್ರಾಂಚಸ್ಸು ಜಾಸ್ತಿ ಆಗಿತ್ತು ಅವಾಗ ಹೇಳ್ತಿರ್ತಾರೆ.
ಬಟ್ ಹೇಗಿದೆ ಸರ್ ಮರಿ ಸಂಖ್ಯೆ?
ಸರ್ ಇಲ್ಲಿ ಯಾವುದೇ ಕೆಮಿಕಲ್ ಒಂದು ಒಂದು ಕಾಳು ಗೊಬ್ಬರ ಕೊಟ್ಟಿಲ್ಲ.
ಹ್ಞೂ
ಮರಿ ಸಂಖ್ಯೆ ಜಾಸ್ತಿನೇ ಇದೆ, ಮೂವತ್ತರಿಂದ ಮೂವತ್ತೈದರ ಮೇಲ್ ಸಿಗುತ್ತೆ.
ಓಕೆ ಹ್ಞೂ ಒಂದೊಂದು ಬುಡದಿಂದ.
ಈಗ ಯಾವ ಇದ್ರಲ್ಲೂ ಲೆಕ್ಕ ಹಾಕಿದ್ರು ಮೂವತ್ತು ಬುಡದಿಂದ ಒಂದ್ರಲ್ಲಿ ಬುಡದಿಂದ ಮೂವತ್ತೈದರಿಂದ ನಲ್ವತ್ತರ ತನಕನೂ ಸಿಗುತ್ತೆ.
ಓಕೆ ಓಕೆ ಸರ್, ತೊಗರಿ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಅದು?
ನಾಟಿ ಮಾಡಿ ಇದು ಶುಂಠಿ ಇದು ಮಾಡಿದಾಗಲೇ ಹಾಕಿರೋದು ಸರ್. ಶುಂಠಿ ಹಾಕಿ ಒಂದು ತಿಂಗಳಾದ್ಮೇಲೆ ಹಾಕಿರೋದು, ನಾಲ್ಕು ತಿಂಗಳದು
ಸೊ ನಾಲ್ಕು ತಿಂಗಳು ಅದಕ್ಕೆ. ಸರ್ ಎಷ್ಟು ಹೈಟ್ ಬಂದಿದೆ?
ಸರ್. ಒಂದು ಎಂಟು ಅಡಿ ಇದೆ ಸರ್ ಹೈಟು, ಎಂಟು ಅಡಿ,
ಎಂಟು ಅಡಿ. ಸರ್ ಸ್ಪೇಸಿಂಗ್ ಒಂದು ತೊಗರಿ ಗಿಡ ಇನ್ನೊಂದು ತೊಗರಿ ಗಿಡಕ್ಕೆ ಎಷ್ಟು ದೂರ ಇದೆ?
ಎರಡೂವರೆ ಮೂರು ಅಡಿ ಇದೆ ಸರ್.
ಮೂರು ಮೂರು ಅಡಿಗೆ ಒಂದೊಂದು ಹಾಕೊಂಡಿದ್ದೀರಾ.
ಮೂರು ಮೂರು ಅಡಿಗೆ ಒಂದೊಂದು ಹಾಕಿರೋದು.
ಐದು ತಿಂಗಳಿಗೆ ಅಷ್ಟು ಬಂದಿದೆ.
ಹೌದು,
ಸೊ ಅಡಿಕೆ ಬೆಳೆಗಾರರು ಹೊಸದಾಗಿ ಸಸಿ ನಾಟಿ ಮಾಡಿದಾಗ ನೆರಳಿಗೋಸ್ಕರ ತೊಗರಿನ ಹಾಕೋಬೋದು ಧೈರ್ಯವಾಗಿ.
ಹಾಕಬೋದು ಸರ್, ಧೈರ್ಯವಾಗಿ ಹಾಕ್ಬೋದು. ಯಾಕೆಂದ್ರೆ ಗಿಡನೂ ಏನು ಸಣ್ಣ ಸಣ್ಣ ಆಗಿಲ್ಲ, ಇದರಿಂದ ಗಿಡಕ್ಕೆ ತೊಂದರೆ ಆಗಿಲ್ಲ.
ಹಾಂ ಹಾಂ
ಗಿಡದ ಪಕ್ಕದಲ್ಲಿ ಇದ್ರೂ ಕೂಡ ಇದು ಏನಾಗಿಲ್ಲ, ಅದು ಎಲ್ಲ ಕೌಚ್ಕೊಂಡಿದೆ.
ಹಾಂ ಹಾಂ
ಬಟ್ ಆದ್ರೂ ಹಸಿರಾಗೂ ಇದೆ ಮತ್ತೆ ಡೆವಲಪ್ಮೆಂಟು ಆಗ್ತಿದೆ.
ಓಕೆ
ಮೊದಲು ಇದಕ್ಕೆ ಬಿಸಿಲು ಇದಕ್ಕೆ ಏನ್ ತೊಗರಿಕ್ಕೆ ಏನ್ ಏನಕ್ಕೆ ಹಾಕಿದ್ದಂದ್ರೆ, ಇಲ್ಲೆಲ್ಲ ಶುಂಠಿ ಹಾಕಿದೀನಿ, ಇದು ಗ್ಯಾಪ್ ಇತ್ತು ಸುಮ್ನೆ.
ಹಾಂ
ಇದು ಒಣಗಿ ಒಣಗಿ ಬಿಸಿಲಲ್ಲಿ ಇಷ್ಟೇ ಉದ್ದ ಇತ್ತು, ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿತ್ತು.
ಓಕೆ
ಇವು ನೋಡಿದ್ರೆ ದೊಡ್ಡದಾಗಿದೆ, ಇದು ನೋಡಿದ್ರೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿತ್ತು. ಇದು ನೆರಳಿಗೋಸ್ಕರ ಹಾಕಿದ್ದು. ಇದು
ಸರ್ ಆಮೇಲೆ ಅದಕ್ಕೆ ಏನಾದ್ರು ಗೊಬ್ಬರಗಳೇನೋ ಕೊಟ್ರಾ ತೊಗರಿಗೆ?
ಏನು ಕೊಟ್ಟಿಲ್ಲ ಸರ್. ಈಗ ಡಾಕ್ಟರ್ ಸಾಯಿಲ್ ಇದಕ್ಕೆ ಹಾಕ್ತಿರ್ತೀನಲ್ಲ, ಹ್ಞೂ ಬುಷ್ ಹಾಕ್ಬೇಕಿದ್ರೆ ಅದನ್ನೇ ತೆಗ್ದು ಇದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಎರ್ಚೋದು, ಹೋಗ್ಬೇಕಿದ್ರೆ ಹಂಗೆ ಹಾಕೋದಷ್ಟೇ.
ಶುಂಠಿಗೆ? ಹಾಂ ಹಾಂ ಸೊ ಅಡಿಕೆ ಬೆಳೆಗಾರರು ಏನನ್ನ ಅದ್ರ ತೊಗರಿನ ಬೆಳ್ಕೊಂಡ್ರೆ ಗಿಡದ ಪಕ್ಕದಲ್ಲಿ ಒಂದೊಂದು ನೆರಳು ಆಗುತ್ತೆ, ಎಲೆ ಉದ್ರಿದೆಲ್ಲ ಗೊಬ್ಬರನೂ ಆಗುತ್ತೆ.
ಹೌದು, ನೆರಳು ಗೊಬ್ಬರನೂ ಆಗುತ್ತೆ. ಇದನ್ನು ಗೆಜ್ಜೆ ಬಿಡಿಸಿದ್ರೆ ಗೆಜ್ಜೆನೂ ಸಿಗುತ್ತೆ, ತೊಗರಿನೂ ಸಿಗುತ್ತೆ
ಹೌದು ಹೌದು ಹೌದು. ಸರ್ ಇದೆಲ್ಲ ಹಾಕಿ ಎಷ್ಟು ದಿನ ಆಯಿತಾ?
ಸರ್. ಇದು ಕಳೆ ಹೊಡಿಬೇಕಾದ್ರೆ ಹಾಕಿರೋದು, ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಒಳಗಡೆ ಆಗಿದೆ.
ಹಾಂ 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 ಡಿಕಂಪೋಸ್ ಆಗ್ತಾ ಇದೆಯಾ?
ಹ್ಮ್ ತುಂಬಾ ಆಗ್ತಿದೆ ಸರ್. ಎರಡೆರಡು ತಿಂಗಳು ಯಾವುದು ಉಳಿತಾ ಇಲ್ಲ, ಅಡಿಕೆ ಪಟ್ಟೆ ಆಗಲಿ.
Okay, within two months clear ಆಗ್ತದೆ.
so within two ಮಂತ್ಸಲ್ಲಿ ಎಲ್ಲ ಇದಾಗ್ತಿದೆ.